ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ.
ಇವತ್ತಂತೂ ನಮ್ಮ ಸಿರಿ ನನ್ನ ಮಲ್ಕೊಳ್ಳೋಕ್ಕೆ ಬಿಡ್ತಾನೆ ಇರಲಿಲ್ಲ.
ಅಮ್ಮ ಎದಳು ಎದಳು ಬಾ ಎದಳು ಬಾ, ಸ್ಕೂಲಿಗೆ ಟೈಮ್ ಆಯಿತು ಸ್ಕೂಲಿಗೆ ಟೈಮ್ ಆಯಿತು, ನಾನು ಹೋಗ್ಬಿಡ್ತೀನಿ ನೋಡು ಇವಾಗ ಅಂದ್ಕೊಂಡು ಅಂದ್ಕೊಂಡು ನನ್ನ ಎಬ್ರಿಸ್ಕೊಂಡು ಕರ್ಕೊಂಡು ಬಂದವಳೆ. ಹೇಳ್ಬೇಕು ಅಂದರೆ ಎಲ್ಲರ ಮನೇಲೂ ಮಕ್ಳುಗಳನ್ನ ಅವ್ರ ಅಮ್ಮಂದಿರು ಬಂದು ಬಂದು ಎಬ್ರಿಸ್ತಾರೆ ಎದಳು ಎದಳು ಅಂತ. ನಮ್ಮನೇಲಿ ಉಲ್ಟಾ ಆಗ್ಬಿಟ್ಟೈತೆ, ನಾನೇ ಇನ್ನೂ ಮಲ್ಕೊಂಡಿರ್ತೀನಿ. ಯಾವಾಗ ನೋಡಿದ್ರು ನಮ್ಮ ಸಿರಿನೇ ಫಸ್ಟ್ ಎದ್ಬಿಡ್ತಾಳೆ, ನಾನು ಲೇಟೇ ಎದ್ದೇಳೋದು. ಇವಾಗ ಬೇರೆ ಸ್ಕೂಲ್ ಟೈಮಿಂಗ್ಸು ಚೇಂಜ್ ಆಗ್ಬಿಟ್ಟೈತಾ, ನಾನು ಬೇಗ ಎದ್ದೇಳಲೇಬೇಕು. ಇಷ್ಟು ದಿನ ಆರಾಮಾಗಿ ನಿದ್ದೆ ಮಾಡ್ತಾಯಿದ್ದೆ, ಇವಾಗ ನಿದ್ದೆ ಮಾಡೋಂಗೇ ಇಲ್ಲ. ಇವಳು ಸ್ಕೂಲಿಗೆ ಸಲುವಾಗಿ ನಾನು ಬೇಗ ಎದ್ದೇಳಂಗೆ ಆಗ್ಬಿಟ್ಟೈತೆ. ಹೆಂಗೋ ರೆಡಿ ಮಾಡಿ ನಿಲ್ಸಿದ್ದೀನಿ. ಬೇಗ ಎಬ್ರಿಸ್ತೀಯ ಬಂದು ನನ್ನ ಅಮ್ಮನ, ಇಲ್ಲಾಂದರೆ ಹೋಗ್ಬಿಡ್ತೀನಿ ಹೋಗ್ಬಿಡ್ತೀನಿ ಸ್ಕೂಲ್ಗೆ ಅಂತ ಹೇಳ್ತಾಳೆ ನನಗೇನೆ, ಬೇಗ ಎದ್ಬಾ ಎದ್ಬಾ ಅಂತ.
ಫ್ರೆಂಡ್ಸ್, ಹೇಳ್ಬೇಕು ಅಂದರೆ ನಮ್ಮ ಸಿರಿಗೆ ಅಫಿಷಿಯಲ್ ಆಗಿ ಸ್ಕೂಲ್ ಸ್ಟಾರ್ಟ್ ಆಗಿರೋದು ಇವತ್ತಿಂದನೇ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಇಷ್ಟು ದಿನ ಒಂದು ಟೆನ್ ಡೇಸ್ ಆಯ್ತಲ್ವ ಸ್ಕೂಲ್ ಸ್ಟಾರ್ಟ್ ಆಗಿ, ಅವತ್ತಿಂದನೂ ಇವತ್ತಿನ ತನಕನೂ ಜಸ್ಟ್ ಎರಡು ಅವರ್ ಅಷ್ಟೇ ಸ್ಕೂಲ್ ಇರ್ತಿದ್ದು. ಅಂದರೆ ಒಂಬತ್ತು ಗಂಟೆಯಿಂದ ಹನ್ನೊಂದು ಗಂಟೆ ತನಕ. ನಾನು ಅವಳನ್ನ ಒಂಬತ್ತು ಗಂಟೆಗೆ ಮನೆ ಬಿಟ್ಟು ಕರ್ಕೊಂಡು ಹೋಗ್ತಿದ್ದೆ. ನಾನು ಆ ಕಡೆಯಿಂದ ಬರೋಷ್ಟೊತ್ತಿಗೆ ಬಿಟ್ಬಿಟ್ಟು ಒಂದು ಒಂಬತ್ತುವರೆ ಆಗ್ತಿತ್ತು. ಮತ್ತೆ ಆ ಕಡೆಯಿಂದ ಕರ್ಕೊಂಡು ಬರೋಕ್ಕೆ ಒಂದು ಹತ್ತುವರೆ ಹತ್ತು ಮುಕ್ಕಾಲು ಹೀಗೆ ಮನೆ ಬಿಡ್ತಾಯಿದ್ದೆ. ಈ ರೀತಿ ಬರೀ ಎರಡು ಅವರ್ ಅಷ್ಟೇ ಇದ್ದಿದ್ದು. ಒಳ್ಳೆ ಮಕ್ಕಳಾಟ ಆಡ್ದಂಗೆ ಎರಡು ಅವರ್ ಟೈಮ್ ಸ್ಪೆಂಡ್ ಆಗ್ತಿದ್ದೆ, ಗೊತ್ತಾಗ್ತಿರ್ಲಿಲ್ಲ. ಬಟ್ ಇವತ್ತಿಂದ ಸ್ಕೂಲ್ ಟೈಮಿಂಗ್ಸ್ ಎಲ್ಲ ಚೇಂಜ್ ಆಗೈತೆ. ಒಂಬತ್ತು ಗಂಟೆಯಿಂದ ಎರಡು ಗಂಟೆ ತನಕ ಇರೋದು. ಅದರಲ್ಲಿ ಬೇರೆ ನನಗೆ ವ್ಯಾನ್ ಟೈಮಿಂಗ್ಸ್ ಬಂದು ಎಂಟು ಕಾಲಿಂದ ಸ್ಟಾರ್ಟ್ ಆಗಿಬಿಟ್ಟೈತೆ. ಅಂದರೆ ಸ್ವಲ್ಪ ಬೇಗನೆ ಸ್ಟಾರ್ಟ್ ಆಗೈತೆ. ನಾನು ಇವಾಗ ಬೇಗ ಎದ್ದೇಳಬೇಕು, ಬೇಗ ರೆಡಿ ಮಾಡಬೇಕು. ಇಷ್ಟು ದಿನ ಆದರೆ ನಾನೇ ರೆಡಿ ಮಾಡಿ ಎಂಟು ಗಂಟೆ ಮೇಲೆ ರೆಡಿ ಮಾಡ್ತಾಯಿದ್ದೆ, ಒಂಬತ್ತು ಗಂಟೆ ತನಕ ಟೈಮ್ ಇರ್ತಾಯಿತ್ತು, ನಾನೇ ಕರ್ಕೊಂಡೋಗಿ ಬಿಡ್ತಾಯಿದ್ದೆ. ಬಟ್ ಇವಾಗ ಹಂಗಲ್ಲ, ವ್ಯಾನ್ಗೆ ಕಳಿಸ್ಬೇಕಂದ್ರೆ ನಾನು ಎಂಟು ಕಾಲಿಗೆ ಅವಳಿಗೆ ಫುಲ್ ಎಲ್ಲನೂ ರೆಡಿ ಮಾಡಿ ತಿಂಡಿ ಎಲ್ಲನೂ ತಿನ್ನಿಸಿ ರೆಡಿ ಮಾಡಿ ನಿಲ್ಲಿಸಿರ್ಬೇಕು, ಹಂಗಾಗ್ಬಿಟ್ಟೈತೆ ಇವಾಗ. ನಾನು ಬೇರೆ ಮಕ್ಕಳನ್ನ ತುಂಬ ನೋಡಿದ್ದೀನಿ, ಈ ರೆಡಿ ಮಾಡಿಸ್ಕೊಳ್ಳುವಾಗ ಮತ್ತು ಹೇರ್ ಸ್ಟೈಲ್ ಮಾಡುವಾಗೆಲ್ಲ ಸಿಕ್ಕಾಬಟ್ಟೆ ಕ್ವಾಟ್ಲೆ ಕೊಡ್ತವೆ ಅವ್ರ ಅಮ್ಮಂದಿರಿಗೆ. ಬಟ್ ಸೀರಿಯಸ್ಲಿ ಹೇಳ್ತಾ ಇದ್ದೀನಿ, ನಮ್ಮ ಸಿರಿ ಮಾತ್ರ ಇದುವರೆಗೂ ಒಂದು ದಿನನೂ ನನಗೆ ರೆಡಿ ಮಾಡುವಾಗಲಿ, ಬಟ್ಟೆ ಹಾಕುವಾಗಲಿ, ಹೇರ್ ಸ್ಟೈಲ್ ಮಾಡುವಾಗ ಆಗಲಿ ಕಾಡಿಸಿದ್ದು ಇಲ್ಲ, ಬೇಡಿಸಿದ್ದು ಅಲ್ಲ. ಈ ವಿಚಾರದಲ್ಲಿ ಮಾತ್ರ ನಾನು ಗ್ರೇಟ್ಫುಲ್ ಅಂತಲೇ ಹೇಳ್ಕೊತೀನಿ. ಹಾಗೆ ಅವಳಿಗೆ ಆ್ಯಕ್ಚುಯಲ್ ಆಗಿ ಸ್ಕೂಲ್ ಬ್ಯಾಗ್ನ ಕೊಟ್ಟು ಕಳಿಸ್ತಿರೋದು ಇವತ್ತಿಂದನೇ. ಇಷ್ಟು ದಿನದ ತನಕ ಜಸ್ಟ್ ಬರೀ ಲಂಚ್ ಬ್ಯಾಗ್ ಒಳಗಡೆ ಒಂದು ವಾಟರ್ ಬಾಟಲ್ ಅಷ್ಟೇ ತೊಗೊಂಡು ಹೋಗ್ತಿದ್ದು. ನಾನು ಫೋಟೋಸ್ ತೆಗೆಯೋದಕ್ಕೆ, ವೀಡಿಯೋಸ್ ತೆಗೆಯೋದಕ್ಕೆ ಮಾತ್ರ ಬ್ಯಾಗ್ ನೇತಾಕ್ಸಿ ನಿಲ್ಲಿಸ್ತಿದ್ದೆ. ಇವತ್ತಿಂದ ಕೆಲವೊಂದಷ್ಟು ಬುಕ್ಸು, ಸ್ಲೇಟು, ಹಾಗೆ ಸ್ನ್ಯಾಕ್ಸು, ಲಂಚು ಎಲ್ಲನೂ ಇವತ್ತಿಂದ ಕೊಡ್ತಿರೋದು. ಹಾಗೆ ಮಕ್ಕಳೇನಾದರೂ ಗಲೀಜು ಮಾಡಿಕೊಂಡ್ರೆ ಇರಲಿ ಅಂತ ಹೇಳ್ಬಿಟ್ಟು ಒಂದು ಎಕ್ಸ್ಟ್ರಾ ಪೇರ್ ಡ್ರೆಸ್ನ ಬ್ಯಾಗ್ ಒಳಗಡೆ ಇಡೋಕ್ಕೆ ಅಂತ ಹೇಳಿದ್ದಾರೆ. ಸೊ ಅದು ಯಾವಾಗಲೂ ಬ್ಯಾಗ್ ಒಳಗಡೆನೇ ಇರುತ್ತೆ. ಹಾಗೆ ಸ್ನ್ಯಾಕ್ಸ್ಗೆ ನಾನು ಸಲಾಡ್ ಟೈಪ್ ಮಾಡ್ಕೊಡ್ತೀನಿ ಮಗನೇ ಅಂತ ಹೇಳಿದ್ರೆ ಕೇಳಲಿಲ್ಲ. ಜಸ್ಟ್ ಪ್ಲೇನ್ ಮೊಳಕೆ ಕಾಳನ್ನೇ ತಿಂತೀನಿ ಅಮ್ಮ ಅಂತ ಹೇಳ್ಬಿಟ್ಟು ಹಾಕ್ಸ್ಕೊಂಡಿದ್ದಾಳೆ. ಹಾಗೆ ಲಂಚ್ಗೆ ಬಿಸಿಬೇಳೆ ಬಾತು ಅದೆಷ್ಟು ತಿನ್ಕೊಂಡು ಅದೆಷ್ಟು ಖಾಲಿ ಮಾಡ್ಕೊಂಡು ಎಷ್ಟು ಉಳಿಸ್ಕೊಂಡು ಬರ್ತಾಳೋ ನೋಡಬೇಕು ಇವತ್ತು ಫಸ್ಟ್ ಟೈಮು. ನಮ್ಮ ಸಿರಿ ಕತೆ ಇವಾಗ ಹೆಂಗಾಗ್ಬಿಟ್ಟೈತೆ ಅಂದರೆ, ಕೆಲವೊಬ್ರು ಇರ್ತಾರೆ ನೋಡಿ, ಟೀ ಅಂದರೆ ಎಮೋಷನಲ್ ಅನ್ನೋ ಥರ. ಆ ರೀತಿ ನಮ್ಮ ಸಿರಿ ಬಿಸಿಬೇಳೆ ಬಾತ್ಗೆ ಅಡಿಕ್ಷನ್ ಆಗ್ಬಿಟ್ಟವಳೆ. ನಾ ಎಲ್ಲ ಲಾಗಲ್ಲೂ ನಾನು ಇದೇ ತೋರ್ಸೋದಾಗ್ಬಿಟ್ಟೈತೆ.
ಹ್ಞೂ ಹ್ಞೂ ನೇತಕೋ ನೇತಕೋ. ಹ್ಞೂ ಬಾ ಮಗನೇ, ತೆಗಿಯೋಣ, ಹೊರಗಡೆ ತೆಗಿಯೋಣ ಬಾ, ಇರು. ಹ್ಞೂ ಹಾಕು. ಏನು ಮಗನೇ?
ಲಂಚ್ ಬ್ಯಾಗು
ಲಂಚ್ ಬ್ಯಾಗ್ ಹೊರಗಡೆ ಐತೆ, ಬಾ ಕೊಡ್ತೀನಿ. ಚೆನ್ನಾಗಿದ್ಯಾ? ಸ್ಕೂಲ್ಗೆ ಹೋಗಿ ಖುಷಿನಾ ನಿಂಗೆ? ಹಿಡ್ಕೊ.
ನಾನೆಂಥ ದಡ್ಡಿ ಅಂದರೆ ನೈಂಟೀಸ್ ಕಿಡ್ಸ್ ಮಾಮ್ಸ್ ಥರ ಹೋಗಿ ಹೋಗಿ ನಮ್ಮ ಸಿರಿಗೆ ಶಾರ್ಟ್ಸ್ನ ಸ್ವಲ್ಪ ದೊಡ್ಡದಾಗಿ ತೊಗೊಬಿಟ್ಟಿದ್ದೀನಿ. ವೇರ್ ಮಾಡಿದ್ಮೇಲೆ ಗೊತ್ತಾಗಿದ್ದು ನನಗೂ ಅದು ಸ್ವಲ್ಪ ದೊಡ್ಡದಾಗ್ಬಿಟ್ಟೈತೆ ಅಂತ.
ಹಾಗೆ ಇವತ್ತಿಂದ ನಮ್ಮ ಸಿರಿನ ಇಷ್ಟು ದಿನ ಎಲ್ಲ ನಾನೇ ಕರ್ಕೊಂಡೋಗಿ ಬಿಡ್ತಿದ್ದೆ ಅಲ್ವಾ ಗಾಡೀಲಿ, ಇವತ್ತಿಂದ ವ್ಯಾನ್ ಬರುತ್ತೆ, ಅದರಲ್ಲೇ ಕಳಿಸ್ಬೇಕು. ಏನೋ ಒಂಥರ ಬೇಜಾರು, ಏನು ನಾವೇ ಕರ್ಕೊಂಡೋಗಿ ಬಿಡೋದು, ಕರ್ಕೊಂಡು ಬರೋದು, ಅವ್ರುಗಳನ್ನ ಮುಖ ನೋಡೋದು ಅದೆಲ್ಲ ಏನು ಚೆನ್ನಾಗಿರುತ್ತೆ. ಬಟ್ ಏನು ಮಾಡೋದು, ಇವಾಗ ನಾನು ಕರ್ಕೊಂಡು ಹೋಗೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ. ಮಗನೇ, ಇವಾಗ ನೀನು ಸ್ಕೂಲ್ಗೆ ಒಂಬತ್ತು ಗಂಟೆಯಿಂದ ಎರಡು ಗಂಟೆ ತನಕ ಹೋಗ್ಬಿಡ್ತೀಯ ಅಲ್ವಾ? ನಂಗೆ ಅಮ್ಮಂಗೆ ಮನೆಯಲ್ಲೇ ಬೇಜಾರು ಮಗನೇ ಒಬ್ಳೆ.
ಮತ್ತೆ ಮನೇಲಿ ಇರ್ತೀನಿ.
ಅಪ್ಪ ಸುಬ್ಬಿ, ಇರ್ತೀಯಾ? ಇಲ್ಲ ಇರ್ತೀಯ ಮತ್ತೆ?
ಬರ
ಮತ್ತೆ ಇರ್ತೀನಿ ಅಂದೆ ಈಗ ತಾನೆ. ಇರೋ, ಅಮ್ಮಂಗೆ ಬೇಜಾರು ಸ್ಕೂಲಲ್ಲಿ.
ಇರ್ತೀನಿ. ಒಂದು ಲಕ್ಷಕ್ಕೆ ಬರ್ತೀನಿ.
ಅಲ್ಲಿ ತನಕ ಬೇಜಾರಾಯ್ತದಲ್ಲವ ಅಮ್ಮಂಗೆ?
ಆಮೇಲೆ ಬರ್ತಿರ್ತದೆ ನೋಕು.
ಆಮೇಲೆ ಬತ್ತೀಯಾ?
ಬರ್ತೀನಿ.
ಅಲ್ಲಿ ತನಕ ಏನು ಮಾಡಲಿ ಒಬ್ಳೆ ನಾನು? ಅಜ್ಜಿನೂ ಇರಲ್ಲ,
ತಾತ
ತಾತನೂ ಇರಲ್ಲ,
ಅಲ್ಲಿ ತಡಿ ತಟ್ಟೆ ತಡಿ ತಟ್ಟಿ ತಡಿ ತಟ್ಟಿ ತಡಿ.
ತಾತನೂ ಹೊರಗಡೆ ಹೋಗುತ್ತೆ.
ನಮ್ಮ ಸಿರಿ ಪ್ರತಿದಿನವೂ ನೀನೇ ಗಾಡೀಲಿ ಬಿಟ್ಕೊಡಮ್ಮ ಅಂತ ಕೇಳ್ತಾ ಇತ್ತು ಪಾಪ. ಟ್ರಾನ್ಸ್ಪೋರ್ಟೇಷನ್ಗೆ ಅಂತ ಹೇಳ್ಬಿಟ್ಟು ಸ್ಕೂಲ್ ಕಡೆಯಿಂದ ನಮಗೆ ಎರಡು ಆಪ್ಷನ್ ಕೊಟ್ಟಿದ್ದರು. ಒಂದು ದೊಡ್ಡ ಬಸ್ಸು, ಇನ್ನೊಂದು ಓಮಿನಿ. ನಾನು ದೊಡ್ಡ ಬಸ್ಸಲ್ಲಿ ಕಳಿಸ್ಬೇಕು ಅಂದರೆ ನಮ್ಮನೆಯಿಂದ ಒಂದು hundred metre two hundred metre ನಡ್ಕೊಂಡು ಹೋಗಿ ಹತ್ಸ್ಬೇಕಿತ್ತು, ಮತ್ತು ಇಳಿಸ್ಕೊಂಡು ಕರ್ಕೊಂಡು ಬರಬೇಕಿತ್ತು. ಸೊ ಹಾಗಾಗಿ ನಾನು ಚಿಕ್ಕದಾದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಮನೆ ಹತ್ರನೇ ಹತ್ಸೋಣ ಇಳ್ಸೋಣ ಅಂತ ಹೇಳ್ಬಿಟ್ಟು ಈ ಓಮಿನಿನೇ ಸೆಲೆಕ್ಟ್ ಮಾಡಿಕೊಂಡೆ. ಸದ್ಯ ಖುಷಿಯಿಂದ ಹೋಗ್ತಾ ಇದ್ದಾಳೆ. ನಾನು ಎಂಥ ದಡ್ಡಿ ಅಂದರೆ ಲಂಚ್ ಬ್ಯಾಗ್ನ ಪ್ಯಾಕ್ ಮಾಡೋ ಆತ್ರದಲ್ಲಿ ಸ್ಪೂನ್ ಹಾಕೋದನ್ನೇ ಮರ್ತುಬಿಟ್ಟಿದ್ದೀನಿ. ನಾನು ಪರವಾಗಿಲ್ಲ ಬಿಡು ಅಂದ್ಕೊಂಡು ಸುಮ್ಮನಿದ್ದೆ. ಬಟ್ ನಮ್ಮಮ್ಮ ಇಲ್ಲ ಇಲ್ಲ ಬೇಡ, ಹೋಗಿ ಕೊಟ್ಬಿಟ್ಟು ಬರೋಗು ಸ್ಕೂಲ್ ಹತ್ರನೇ ಅಂತ ಹೇಳ್ಬಿಟ್ಟು ಕಳಿಸ್ತು. ಹಾಗೆ ನನಗೂ ಅಲ್ಲಿ ಸ್ಕೂಲ್ ಹತ್ರ ಅವಳು ಹೋಗೋದನ್ನು, ಆ ಕ್ಲಾಸ್ ರೂಮ್ಗೆ ಎಂಟ್ರಿ ಆಗೋದನ್ನು ನೋಡೋದಕ್ಕೆ ಒಂಥರ ಖುಷಿ. ಇವತ್ತು ಲಾಸ್ಟ್ ಅಲ್ವಾ, ಅದು ಮುಗ್ದೇ ಹೋಗಲಿ, ಇವತ್ತು ಒಂದಿನ ಹೋಗಿ ನೋಡಿಕೊಂಡು ಕೊಟ್ಬಿಟ್ಟು ಬರೋಣ ಅಂತ ಬಂದೆ. ಹಾಗೆ ಅವಳು ಅಲ್ಲಿ ಸ್ಕಾ ಕ್ಲಾಸ್ ರೂಮ್ ಹತ್ರ ಎಂಟ್ರಿ ಆಗುವಾಗ ಸ್ಟೆಪ್ಸ್ ಹತ್ತುವಾಗ ಬಾಯ್ ಮಾಡ್ತಾಳಲ್ಲ ನೋಡಿ, ಅದನ್ನೆಲ್ಲ ನೋಡೋಕೆ ಒಂಥರ ಅದ್ರ ಫೀಲೇ ಬೇರೆ. ಮಕ್ಕಳಿದ್ದವ್ರ ಮನೆ ಅವ್ರಿಗೆ ಮಾತ್ರ ಈ ಫೀಲ್ ಏನು ಅನ್ನೋದು ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಸ್ಕೂಲಿಂದ ಮನೆಗೆ ಬಂದು ಮತ್ತೆ ಸಿಟಿಗೆ ಬಂದೆ. ಒಂದು ಎರಡು ಮೂರು ವರ್ಷದಿಂದ ನಮ್ಮ ಅಪ್ಪಂದು ಪಾಸ್ಬುಕ್ಕು ಸ್ವಲ್ಪ ಡೆಡ್ ಆಗಿಬಿಟ್ಟಿತ್ತು, ಅದೊಂದು ಸರಿ ಮಾಡಿಸ್ಕೊಂಡು ಹೋಗ್ಬಿಡೋಣ ಅಂತ ಇಲ್ಲಿಗೆ ಬಂದೆ. ಸದ್ಯ ಇಲ್ಲಿ ಒಂದು ಹತ್ತು ನಿಮಿಷದಲ್ಲೆಲ್ಲ ಕೆಲಸ ಎಲ್ಲ ಮುಗ್ದೋಯ್ತು. ಹಾಗೆ ನನ್ನ ಬ್ಯಾಂಕಲ್ಲೂ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಅದನ್ನು ಇವತ್ತೇ ಮುಗ್ದೋಗ್ಲಿ ಅಂತ ಮುಗಿಸ್ಕೊಂಡು ಹೋಗೋಣ ಅಂತ ಬಂದೆ. ಅದು ಒಂದು ಹತ್ತು ನಿಮಿಷದಲ್ಲಿ ಮುಗಿಸ್ಕೊಂಡು ನಾನು ಮತ್ತೆ ವಾಪಸ್ಸು ಮನೆ ಕಡೆ ಬಂದೆ.
ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಒಂದು ಗಂಟೆ ಆಗಿದೆ. ನಮ್ಮ ಸಿರಿ ಮನೇಲಿದ್ದಾಗ ಅಲ್ಲಿಗೆ ಹೋಗ್ಬೇಡ ಇಲ್ಲಿಗೆ ಹೋಗ್ಬೇಡ, ಅದನ್ನ ಮುಟ್ಬೇಡ ಇದನ್ನ ಮುಟ್ಬೇಡ ಅಂತ ಹೇಳ್ತಿದ್ ಒಂದು ಕಾಲ ಆಗಿತ್ತು. ಇವಾಗ ನಾನು ಒಬ್ಳೆ ಕೂತ್ಕೊಂಡು ಜೂಗುಡ್ಸೋ ಇನ್ನೊಂದು ಕಾಲ ಬಂದೈತೆ ನೋಡಿ. ನಮ್ಮಮ್ಮ ಆಲ್ರೆಡಿ ಒಂದು ಎರಡು ಮೂರು ಸರಿ ಫೋನ್ ಮಾಡಿ ಅವಳು ಬಂದ ತಕ್ಷಣ ಊಟ ಮಾಡಿಸು ಊಟ ಮಾಡಿಸು ತಿನ್ಸು ಕುಡಿಸು ಮಲಗಿಸು ಅಂತ ಒಂದು ಎರಡು ಸರಿ ಫೋನ್ ಮಾಡಿ ಹೇಳ್ತು. ಸೊ ನಾನು ಒಳ್ಳೆ ಮನೇಲಿ ಚೆನ್ನಾಗಿ ಆಟಾಡ್ಕೊಂಡಿದ್ದಿದ್ದ ಮಗುನ ಕರ್ಕೊಂಡೋಗಿ ಸ್ಕೂಲಿಗೆ ಸೇರಿಸ್ಬಿಟ್ಟು ಇವಾಗ ಅವಳಿಗೋಸ್ಕರ ವೆಯ್ಟ್ ಮಾಡೋ ಥರ ಆಗೈತೆ. ಇನ್ನೂ ಅವಳು ಬರಬೇಕು ಅಂದರೆ ಇನ್ನೂ ಒಂದು ಅರ್ಧ ಗಂಟೆ ಒನ್ ಅವರ್ ವೆಯ್ಟ್ ಮಾಡಬೇಕು ನಾನು. ಹೊರ್ಗಡೆ ಬೇರೆ ಸಿಕ್ಕಾಬಟ್ಟೆ ಮಳೆ ಬರ್ತೈತೆ, ಮಳೆಯೋ ಮಳೆ. ಅದು ಯಾವ ಥರ ಮಕ್ಳುಗಳನ್ನ ಕರ್ಕೊಂಡು ಬರ್ತಾರೋ ಅಪ್ಪ. ಫೈನಲಿ ಎರಡು ಎರಡು ಕಾಲಾಯಿತು. ಅಷ್ಟೊತ್ತಿಗೆ ನಮ್ಮ ಸಿರಿ ಬಂದ್ಲು. ನಾನಂತೂ ಅವಳಿಗೋಸ್ಕರನೇ ವೆಯ್ಟ್ ಮಾಡ್ತಾ ಕೂತಿದ್ದೆ. ಏನು ಮಗ್ನೆ, ಹಾಂ ಏನು ಕಾಣಿಸವ್ರೆ?
ಸಿಕ್ಕರು ಸುಮ್ಮನೆ
ಓ ಕೀಪ್ it up ಅಂತ ಐತೆ ಮಗ್ನೆ.
ತಡೆದು ಬೇಡ.
ಹ್ಞೂ ಸರಿ, ಎಲ್ಲ ಸರಿನೂ ಸೂಪರಾ. ಇವತ್ತು ಯಾಕೋ ಪಾಪ ನಮ್ಮ ಸಿರಿಗೆ ಲೈಟಾಗಿ ಸ್ಕೂಲಿಂದ ಬರೋ ಅಷ್ಟರಲ್ಲಿ ಜ್ವರ ಬಂದಿತ್ತಾ, ಸಾಕಾಗಿತ್ತು ಅನಿಸುತ್ತೆ. ಬೆಕ್ಕನ್ನು ಪಕ್ಕದಲ್ಲಿ ಮಲಗಿಸ್ಕೊಂಡು ಹೆಂಗೆ ಮಲಗಿದಾಳೆ ನೋಡಿ ಪಾಪ. ಹಾಗೆ ಜ್ವರದ ಜೊತೆಗೆ ಯಾಕೋ ಸಿಕ್ಕಾಬಟ್ಟೆ ಕಾಲು ನೋವು ಕಾಲು ನೋವು. ಅಜ್ಜಿ ಹಾಸ್ಪಿಟಲ್ಗೆ ಹೋಗೋಣ ಹಾಸ್ಪಿಟಲ್ಗೆ ಹೋಗೋಣ ನಡಿ ಅಂತ ಅಳಕ್ಕೆ ಸ್ಟಾರ್ಟ್ ಮಾಡಿದ್ಲ. ನಾನು ನಾಳೆ ತೋರ್ಸೋಣ ಪರವಾಗಿಲ್ಲ ಅಂದ್ಕೊಂಡಿದ್ದೆ. ಅಷ್ಟೊತ್ತಿಗೆ ಅವಳು ಅಳೋದು ನೋಡಿದೆ, ಇವತ್ತೇ ಹೋಗ್ಬಿಡೋಣ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಸ್ವಲ್ಪ ತಲೆನೋವು ಹೊಟ್ಟೆ ನೋವು ಎಲ್ಲ ನೋವು ಅಂತಿದ್ಲು. ಎಲ್ಲನ ತೋರಿಸ್ಕೊಂಡು ಬಂದ್ಬಿಡೋಣ ಅಂತ ಬಂದ್ವಿ. ನನ್ನ ಗಾಡಿ ಬೇರೆ ಕೆಟ್ಟೋಗಿತ್ತು. ಸೊ ಹಾಗಾಗಿ ನಾವು ಆ ಕಡೆಯಿಂದ ಆಟೋದಲ್ಲಿ ಮನೆಗೆ ಬರೋಷ್ಟೊತ್ತಿಗೆ ಒಂದು ಆರೂವರೆ ಆಯಿತು. ಸೊ ಬಂದಮೇಲೆ ಹಾಲು ಜೊತೆಗೆ ಸ್ವಲ್ಪ ಬ್ರೆಡ್ ರೋಸ್ಟ್ ಮಾಡ್ಕೊಂಡು ತಿನ್ನೋಣ ಅಂದ್ಬಿಟ್ಟು ಅದನ್ನು ತಿನ್ಬಿಟ್ಟು ಕೂತಿದ್ದೆ. ಅಷ್ಟೊತ್ತಿಗೆ ನಮ್ಮಪ್ಪ ಬಜ್ಜಿ ಬೇರೆ ತೊಗೊಂಡು ಬಂತು. ಸಿರಿಗೇನು ಕೊಡೋಕೆ ಹೋಗಲಿಲ್ಲ, ಜಸ್ಟ್ ನಾನು ತಿಂದೆ ಅಷ್ಟೇ. ಯಾವತ್ತೂ ಬೇಗ ಮಲಗದೇ ಇದ್ದವಳು ಇವತ್ತು ಆಗ್ತಿರ್ಲಿಲ್ವಲ್ಲ, ಸೊ ಹಾಗಾಗಿ ಸಿರಪ್ ಕುಡಿದ್ಬಿಟ್ಟು ಒಂದು ಏಳು ಗಂಟೆಗೆ ಬೇಗ ಮಲ್ಕೊಂಡ್ಬಿಟ್ಲು. ಎಸ್ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.
Thank you.